Shivamogga Lok Sabha ಕ್ಷೇತ್ರದಲ್ಲಿ ಗೀತಾ ಶಿವರಾಜ್ಕುಮಾರ್ 100ಕ್ಕೆ 100ರಷ್ಟು ಗೆದ್ದೆ ಗೆಲ್ತಾರೆ. ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಂಡಿದ್ದೇನೆ ಎಂದು ಸಚಿವ Madhu Bangarappa ಹೇಳಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಯಾರು ಏನೇ ಹೇಳಿದ್ರು ಏನೇ ಮಾಡಿದ್ರೂ ನಾವು ಗೆದ್ದೆ ಗೆಲ್ಲುತ್ತೇವೆ. ಸಂಸದ ರಾಘವೇಂದ್ರ ಅವರು ಬಂಗಾರಪ್ಪ ಅವರನ್ನ ಸಂಸದರಾಗಿ ಮಾಡಿದ್ದು ಬಿಜೆಪಿ ಎಂದಿದ್ದಾರೆ. ರಾಘವೇಂದ್ರ ಅವರಿಗೆ ಮಾನ ಮರ್ಯಾದೆ ಇದೆಯಾ? ರಾಘವೇಂದ್ರ ಅವರೇ ಬಿಜೆಪಿಗೆ ಶಕ್ತಿ ಕೊಟ್ಟಿದ್ದು ಬಂಗಾರಪ್ಪ ಅವರು. ಸೋಲನ್ನ ಕೀಳಾಗಿ ಕಾಣಬೇಡ, ಅದು ನಿಮಗೆ ಬರುತ್ತದೆ, ನೀವು ಅನುಭವಿಸಬೇಕು. ಈ ಬಾರಿ ಸೋಲಿನ ರುಚಿ ನಾವು ತೋರಿಸುತ್ತೇವೆ ಎಂದು Madhu Bangarappa ಖಾರವಾಗಿಯೇ ಕುಟುಕಿದ್ದಾರೆ.
ಹೇಳಿದರೆ ಗೀತಕ್ಕ ಅವರಿಗೆ, ಶಿವಣ್ಣವರಿಗೆ ಹೆಣ್ಣು ಮಕ್ಕಳು ಎಲ್ಲೂ ಹೋಗಲಿಲ್ಲ. ಆ ಬಿಸಿಲಲ್ಲಿದ್ದು ಅವರ ಆ ಗ್ರ್ಯಾಟಿಟ್ಯೂಡು, ಆ ಏನು ಅವ್ರಿಗೆ ಆ ವಿಶ್ವಾಸ ನಮ್ಮ ಪಕ್ಷದ ಮೇಲಿದೆ. ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ಯಾರೇ ಇರ್ಬೋದು, ಅದನ್ನು ಎದ್ದು ಕಾಣಿಸ್ತಕ್ಕಂಥದ್ದು ನಾವು ಭಾಳ ಸಂತೋಷದಿಂದ ಸ್ವೀಕಾರ ಮಾಡಿದ್ವಿ. ಮತ್ತು ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ಲು ಗೆಲುವಿನ ಹತ್ರಕ್ಕಲ್ಲ, ಗೆಲುವಿನ ಮೀರಿ ಅತಿ ಹೆಚ್ಚಿನ ನಾವೇನು ಪ್ಲ್ಯಾನ್ ಮಾಡಿದ್ವಿ. ನಾವು ಒಂದು ವರ್ಷದ ಹಿಂದೆನೇ ನಾನು ಹೇಳಿದ್ದಲ್ಲ, ಗೀತಕ್ಕ ಅವ್ರಿಗೆ ಏನಾದರೂ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟರೆ, ಯಾಕೆಂದರೆ ಮನೆ ಸುರ್ಜೇವಾಲ ಅವ್ರ ಮನೆಗೆ ಬಂದು ಕೇಳಿದರು, ನಮಗೆ ಗೊತ್ತಿತ್ತು, ಕೊಡಲಿಲ್ಲ ಅಂದಿದ್ರೆ ಬೇರೆ ಪ್ರಶ್ನೆ. ಆದರೆ ಆ ವಿಶ್ವಾಸ ನಮಗೇನಿತ್ತು, ನಾವೇನು ಅಂದ್ಕೊಂಡಿದ್ವಿ ಮತ್ತೆಲ್ಲ ನಮ್ಮ ಮುಖಂಡರೆಲ್ಲ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಅದನ್ನು ಮೀರಿ ಅವತ್ತು ಜನರ ಒಂದು ಆಶೀರ್ವಾದವನ್ನು ಏನು ಬಂದಿದೆ ಅದನ್ನು ಮುಂದಿನ ದಿನಗಳಲ್ಲಿ ಗೆಲುವಿನ ರೀತಿಯಲ್ಲಿ ಅವರಿಗೆ ಸೇವೆ ಮಾಡ್ತಕ್ಕಂಥ ಅವಕಾಶ 100ಕ್ಕೆ 100 ಗೀತಕ್ಕವ್ರ ಪರವಾಗಿ ಗೆದ್ದೇ ಗೆಲ್ತಾರೆ. ಯಾರೂ ಅದನ್ನು ತಡಿಲಿಕ್ಕೆ ಯಾವುದೇ ಪಕ್ಷ ಆಗಲಿ, ಯಾವುದೇ ರಾಷ್ಟ್ರಮಟ್ಟದ ನಾಯಕರಾಗಲಿ, ಯಾರೇ ಆಗಲಿ, ಯಾವುದೇ ಥರದ ವ್ಯಾವಹಾರಿಕವಾಗಿ ಸ್ಟಾರ್ಟ್ ಆಗ್ತವೆ. ನೀವು ಇವತ್ತಿಂದ ನಾಳೆಯಿಂದ ನೋಡ್ತೀರಿ, ಕೆಲವೆಲ್ಲ ತುಕ್ಕು ಹಿಡಿದವು ಇತ್ಲಾಗ ಅತ್ಲಾಗ ಹೋಗೋವು ಎಲ್ಲ ನೋಡ್ತೀರಿ ನೀವು. ಅದೆಲ್ಲ ನನಗೆ ಇಂಟೆಲಿಜೆನ್ಸ್ ರಿಪೋರ್ಟು ನಾವು ಇನ್ನೂ ಚೆನ್ನಾಗಿ ತಗೊಂಡಿದ್ದೀವಿ ಅದನ್ನೆಲ್ಲ ನಾವು ಕೂಡ ಕೆಲವು ತಲೆ ಕೆಡಿಸ್ಕೊಳ್ದೆ ನಾವು ಮತದಾರರು ವಿಶ್ವಾಸವನ್ನು ತಗೊಳ್ಬೇಕೇ ಹೊರತು ನನ್ನಿಂದನೂ ಸೇರಿ ಅಧ್ಯಕ್ಷರಿಂದ ಹಿಡಿದು ಯಾರೇ ಇರಲಿ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ವಿಶ್ವಾಸ ಇದೆ, ಆ ವಿಶ್ವಾಸದ ಮೇಲೆ ಚುನಾವಣೆಯನ್ನು ನಾವು 100ಕ್ಕೆ 100 ಗೆದ್ದೇ ಗೆಲ್ತೀವಿ. ಇವಾಗ ಚಂದ್ರಭೋಪಾಲ್ ಅವರು ಕೂಡ ಬರ್ತಾರೆ. ಚಂದ್ರಭೋಪಾಲ್ ಅವರು ಬಂದ್ರ? ಚಂದ್ರಭೋಪಾಲ್ ಅವರು ಈಗ ಪ್ರಸನ್ನ ಅವರ ಅಧ್ಯಕ್ಷತೆಯಲ್ಲಿ ಪ್ರಚಾರ ಸಮಿತಿಯ ಅಧ್ಯಕ್ಷರು ನಮ್ಮ ರಮೇಶ್ ಹೆಗ್ಡೆ ಅವರು ಕೂಡ ಇನ್ನು ಮೇಲೆ ಮುಂಚೂಣಿಯಲ್ಲಿ. ಯಾಕೆಂದರೆ ಪ್ರಚಾರ ಭಾಳ ಮುಖ್ಯ, ಆದರೆ ಒಳ್ಳೆ ಪ್ರಚಾರ ಭಾಳ ಅರ್ಥಪೂರ್ಣವಾಗಿರ್ತದೆ. ಅದು ಕ್ಷೇತ್ರಕ್ಕೆ ಮತ್ತು ರಾಜ್ಯಕ್ಕೆ ಒಳ್ಳೆಯದು. ಸುಳ್ಳು ಪ್ರಚಾರ ಇದೆಯಲ್ಲ, ಅದು ದೊಡ್ಡ ಮಾರಕ. ಅದು ಆ ಕ್ಷೇತ್ರನ ಹಾಳು ಮಾಡ್ತದೆ, ಆ ರಾಜ್ಯನ ಹಾಳು ಮಾಡ್ತದೆ, ಅದನ್ನು ದೇಶನೂ ಕೂಡ ಹಾಳು ಮಾಡ್ತದೆ. ಅದಕ್ಕೆ ಉದಾಹರಣೆ ಈಗಿರ್ತಕ್ಕಂಥ BJP ಸರ್ಕಾರ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾಕೆಂದರೆ ಬರೀ ಸುಳ್ಳು ಹೇಳಿರ್ತಕ್ಕಂಥದ್ದು. ನಾನು ಅದನ್ನ ಹೇಳ್ಕೊಳ್ತಾ ಹೋದರೆ ಬೇಕಾದಷ್ಟು ನನ್ನ ಹತ್ರ ಇದ್ದಾವೆ, ನಾನು ಅದನ್ನು ಹೆಚ್ಚು ಪದೇ ಪದೇ ಅದನ್ನು ಮಾತಾಡೋದಕ್ಕೆ ಹೋಗೋದಿಲ್ಲ. ಇನ್ಕ್ಲೂಡಿಂಗ್ ಈಗಿರ್ತಕ್ಕಂಥ ಸಂಸದರು ಅವರು ಕೂಡ ಅದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾವು ಏನು ಗ್ರಾಮೀಣ ಭಾಗಕ್ಕೆ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ನಾವು ಮತವನ್ನು ಕೇಳಬೇಕು ಅಂತ ಹೇಳಿ ನಾವು ನನಗನ್ಸಿದ್ದ ಹೈಯೆಸ್ಟ್ ಪ್ರಚಾರವನ್ನು ಗೀತಾ ಶಿವರಾಜ್ಕುಮಾರ್ ಅವರು ಶಿವರಾಜ್ಕುಮಾರ್ ಅವ್ರ ಜೊತೆಗೆ ನಮ್ಮೆಲ್ಲ ಮುಖಂಡರು ಕೂಡ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಒಂದು ದಿವಸ ಎರಡು ಕಾರ್ಯಕ್ರಮಕ್ಕೆ ಮಾತ್ರ ಶಿವಣ್ಣವರು ಇರೋದಿಲ್ಲ. ಯಾಕೆಂದರೆ ಹಿರಿಯ ನಟರಾಗಿರ್ತಕ್ಕಂಥ ದ್ವಾರಕೀಶ್ ಅವ್ರನ್ನ ನಾನು ಸಂತಾಪನನ್ನು ಕೂಡ ಈ ಸಂದರ್ಭದಲ್ಲಿ ಮುಂಚೆನೇ ಹೇಳಬೇಕಾಗಿತ್ತು. ಅವರಿಗೆ ಸಂತಾಪವನ್ನು ನಾನು ಸೂಚಿಸ್ತೀನಿ. ಮತ್ತು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವ, ಯಾಕೆಂದರೆ ನಾನು ಕೂಡ ಇಂಡಸ್ಟ್ರಿಯಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ನಮಗೆ ಅವರ ಪರಿಚಯ, ನಾವು ಮತ್ತು ದ್ವಾರಕೀಶ್ ಅವರು ಇರ್ಬೋದು, ಅವ್ರ ಫ್ಯಾಮಿಲಿ ಕೂಡ ಸಂತಾಪವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಇಂಡಸ್ಟ್ರಿಯಿಂದ ಒಬ್ಬ ಸಚಿವನಾಗಿ ನಾನಿವತ್ತು ಅದನ್ನು ಸಂತಾಪ ವ್ಯಕ್ತಪಡಿಸಿ ದೇವರು ಅವ್ರ ಕುಟುಂಬಕ್ಕೆ, ಅವ್ರ ಅಭಿಮಾನಿಗಳಿಗೆ, ಅವ್ರ ಕುಟುಂಬಕ್ಕಲ್ಲದೆ ಅವ್ರ ಸ್ನೇಹಿತರಿಗೆ ಮತ್ತು ಅಭಿಮಾನಿಗಳಿಗೆ ಏನು ದ್ವಾರಕೀಶ್ ಅವರ ಏನಿವತ್ತು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಆದರೆ ಬಿಟ್ಟು ಹೋಗಿಲ್ಲ. ಅವರ ನೆನಪುಗಳು ಏನು ಅಂತ ಹೇಳಿದರೆ ಅವ್ರನ್ನ ಯಾವ ರೀತಿ ನಾವು ನೆನಪು ಮಾಡ್ಕೊಂಡಿದ್ದೀವಿ, ಅವರು ಜೀವಂತವಾಗಿದ್ದಾರೆ ಅಂತಕ್ಕಂಥ ನಿಟ್ಟಿನ ಮೇಲೆ ನಾವು ನೆನೆಸ್ಕೊಂಡು ಹೋಗೋಣ. ಯಾಕಂದರೆ ಯಾರೇ ಆಗಲಿ ಬಿಟ್ಟು ಹೋಗ್ತಾರೆ, ಆದ್ರೆ ಅವ್ರು ಏನು ಇಟ್ಟು ಹೋಗಿರ್ತಾರೆ, ಕೊಟ್ಟು ಹೋಗ್ತಾರೆ, ಮಾರ್ಗದರ್ಶನ ಕೊಟ್ಟಿರ್ತಾರೆ, ಅದು ಬಹಳ ಮುಖ್ಯ ಆಗ್ತದೆ. ಅದಿದೆ, ಅವ್ರನ್ನ ಆ ರೀತಿಯಲ್ಲಿ ನೆನೆಸ್ಕೊಂಡು ನಾವು ಮುಂದೆ ಹೋಗೋಣ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಶಿವಣ್ಣವರು.